ನಮಸ್ಕಾರ. ಚಿಲ್ಲಿ ಚಿಕನ್ ಅಂತ ಒಂದು ಸಿನಿಮಾನ ನೋಡಿ ಆಚೆ ಬಂದಿದ್ದೀನಿ. ಭಾಳ ಖುಷಿ ಆಗುತ್ತೆ. ರೆಡಿ, ಖುಷಿ ಆಗುತ್ತೆ. ನಾನು ಆಕಸ್ಮಿಕವಾಗಿ ನನಗೆ ಅನಂತು ಅವರು ಇನ್ವೈಟ್ ಮಾಡಿದ್ರು, ಚಿಲ್ಲಿ ಚಿಕನ್ ಅಂತ ಒಂದು ಸಿನಿಮಾ ಇದೆ ಅಂತ ಅಂದ್ಬಿಟ್ಟು. ನನಗೆ ವಾಟ್ಸಪ್ಪಲ್ಲೂ ಬಂದಿತ್ತು. ನಾನು ಹೋಗ್ಬೇಕೋ ಬೇಡವಾ, ಯಾಕೆ ಸುಮಾರು ಸಿನಿಮಾಗಳು ನೋಡಿ ಸಮಯ ವ್ಯರ್ಥ ಆಗುತ್ತೋ ನನಗೆ ಉಪಯೋಗ ಆಗುತ್ತೋ ಅಂತ ಅನ್ನೋದು ಪ್ರಶ್ನೆ ಮಾಡಿ ಕೊನೆಗೆ ಬರೋಣ ಅಂತ ಬಂದೆ. ಬಂದರೆ ಏನು ಮೋಸ ಇಲ್ಲ. ಯಾಕೆ ಅಂತಂದರೆ ನಮ್ಮಲ್ಲಿ ಟ್ರೆಂಡ್ ಚೇಂಜ್ ಆಗಬೇಕು. ಬೇರೆ ಬೇರೆ ಭಾಷೆಗಳಲ್ಲಿ, ಬೇರೆ ಬೇರೆ ಅಂತಾರಾಷ್ಟ್ರೀಯ ಸಿನಿಮಾಗಳಲ್ಲಿ ನಾವೇನು ವಸ್ತುವನ್ನು ನೋಡ್ತೀವಿ, ಮೇಕಿಂಗ್ ನೋಡ್ತೀವಿ. ಆಮೇಲೆ ನಮ್ಮಲ್ಲಿರೋಂಥ ಇನ್ಸಿಡೆಂಟಲ್ ಸಿನಿಮಾನ ಭಾಳಷ್ಟು ದಿನಗಳಿಂದ ನಾವು ಮಾತನ್ನ ಮಾತಾಡ್ತಲೇ ಇದ್ದೀವಿ. ನಮ್ಮಲ್ಲಿ ಇನ್ಸಿಡೆಂಟ್ ಸಿನಿಮಾಗಳು ಜಾಸ್ತಿ ಆಗಬೇಕು, ಹೀರೋ ಓರಿಯೆಂಟೆಡ್ ಆಗಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಹೀರೋ ಓರಿಯೆಂಟೆಡ್ ಇರಲಿ, ಒಂದು ಬದಲಾವಣೆ ಬೇಕು ಅಂತ ಅಂದ್ಬಿಟ್ಟು ಈ ಬದಲಾವಣೆಯನ್ನ ಈ ಸಿನಿಮಾದಲ್ಲಿ ಕಾಣಿಸ್ತಾ ಇದ್ದೀವಿ. ಜೊತೆಗೆ ಸಮಾಜಕ್ಕೆ ಬಹಳ ಒಂದು ಒಳ್ಳೆ ಸಂದೇಶವನ್ನು ಕೂಡ ಕೊಡೋದಕ್ಕೆ ಈ ಸಿನಿಮಾದಲ್ಲಿ ಕಂಟೆಂಟ್ ಇದೆ. ಅಂತಂದ್ರೆ ಮೋಜು ಮಸ್ತಿ ಮಾಡೋದ್ರ ಜೊತೆಗೆ ಕನಿಷ್ಠ ಜವಾಬ್ದಾರಿ ಇರಬೇಕು. ಅಂದ್ರೆ ಜೊತೆಗೆ ಏನೇ ತಪ್ಪು ಮಾಡಲಿ ನಾವು ಜೀವನದಲ್ಲಿ ಅದಕ್ಕೆ ಸೆಕೆಂಡ್ ಚಾನ್ಸ್ ಅಂತ ಅನ್ನೋದು ಒಂದು ಆ ಮಾತಿದೆ. ಆ ಎರಡನೇ ಬದುಕನ್ನು ನಾವು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಇದೊಂದು ಸೂಕ್ತವಾದಂಥ ಒಂದು ಸಂದೇಶ ಅಂತ ಅನ್ನೋದಕ್ಕೆ ಇದೊಂದು ಸಾಕ್ಷೀಭೂತವಾಗಿದೆ. ಸಿನಿಮಾ ಭಾಳ ಚೆನ್ನಾಗಿ ಮಾಡಿದ್ದಾರೆ, ನನಗೆ ಭಾಳ ಖುಷಿ ಆಯಿತು. ನನ್ನ ಸಮಯ ವ್ಯರ್ಥ ಆಗಿಲ್ಲ. ಒಂದು ಒಳ್ಳೆ ಸಿನಿಮಾದ ಮಧ್ಯೆ ಹೊಸ ಹುಡುಗರ ಒಂದು ಒಳ್ಳೆ ಪ್ರಾಮಾಣಿಕ ಪ್ರಯತ್ನದಿಂದ ಇದು ಮೂಡಿಬಂದಿದೆ. ಚಿಲ್ಲಿ ಚಿಕನ್ ಸಕ್ಸಸ್ ಆಗಲಿ, ಯಶಸ್ವಿ ಆಗಲಿ, ಇಂಥ ಹೆಚ್ಚಿನ ಸಿನಿಮಾಗಳು, ಹೆಚ್ಚಿನ ಪ್ರಯೋಗಗಳಾಗಲಿ, ಹೊಸ ಹೊಸ ಮುಖಗಳು ಬರಲಿ, ಜೊತೆಗೆ ನಮ್ಮಂಥ ಹಳೆ ಕಲಾವಿದರನ್ನು ಮಧ್ಯದಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ಅನ್ನೋದು ಒಂದು ಸ್ವಾರ್ಥದ ಮಾತು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. But it's a good presentation, ಆ ಪ್ರಾಡಕ್ಟು ಚೆನ್ನಾಗಿದೆ, ಪ್ರೆಸೆಂಟೇಷನು ಪ್ರತಿ ಎಲ್ಲ ರೀತಿಯ ಸರ್ವತೋಮುಖವಾಗಿ ಈ ಸಿನಿಮಾ ಅದ್ಭುತವಾದಂಥ ಪ್ರಾಡಕ್ಟು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. Definitely it will market. ನಮಸ್ತೆ, ನನ್ನ ಮಾತು ಇಷ್ಟೇ.
ನನ್ನ ಒಂದು ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಒಂದು ಹೊಸ ಫ್ರೆಶ್ ಕಂಟೆಂಟ್ ಅಂತ ಹೇಳ್ಬೋದು. ಆ, ಒಂದು ಹೊಸತನ ಇದೆ, ಫ್ರೆಶ್ನೆಸ್ ಇದೆ ಸಿನಿಮಾಲಿ. ಯಾಕೆ ಅಂತ ಹೇಳಿದ್ರೆ, ನಾರ್ತ್ ಈಸ್ಟ್ ಕಮ್ಯುನಿಟಿ ಬಗ್ಗೆ ಇಟ್ಕೊಂಡು ಒಂದು ಸಿನಿಮಾ ಮಾಡಿರೋದು. ಅದೇ ಆ್ಯಕ್ಟರ್ಗಳು ಕನ್ನಡ ಮಾತಾಡ್ತಾರೆ. ಎಲ್ಲರೂ ಹೇಳ್ತಿರಲ್ಲ, ಆ, ಬೇರೆ ಊರಿಂದ ಬರ್ತಾರೆ, ಕನ್ನಡ ಮಾತಾಡಲ್ಲ ಅಂತ. ಸೊ ಈ ಸಿನಿಮಾದಲ್ಲಿ ಕನ್ನಡ ಮಾತಾಡಿದ್ದಾರೆ. ಆ, ಕನ್ನಡ ಆ, ಕನ್ನಡದ ಸಿನಿಮಾ ಇದು. ಸೊ ದಯವಿಟ್ಟು ಬಂದು ನೋಡಿ. ತುಂಬ ರಿಫ್ರೆಶಿಂಗ್ ಆಗಿದೆ. ಅವರ ಒಂದು ಲೈಫ್ ಬಗ್ಗೆ, ಅವರ ಒಂದು ಜರ್ನಿ ಬಗ್ಗೆ, ಆ, ಎಷ್ಟೇ ಆ, ಕಷ್ಟ ಇದ್ರೂ ಒಂದು ಹ್ಯೂಮರಸ್ ವೇಯಲ್ಲಿ ಹೇಳಿದ್ದಾರೆ. ಎಂಟರ್ಟೈನಿಂಗ್ ಆಗಿದೆ ಆ್ಯಂಡ್ ಹಾರ್ಟ್ ಟಚಿಂಗ್ ಆಗಿದೆ. Lovely film to watch. Thank you.
ಈಗ ತಾನೇ ನಾನು ಚಿಲ್ಲಿ ಚಿಕನ್ ಸಿನಿಮಾ ನೋಡ್ಕೊಂಡು ಬಂದೆ. ಅದ್ಭುತವಾದ, ವಿಶೇಷವಾದ, ಯುನೀಕ್ ಆದಂಥ ಕಥೆ. ಡೈರೆಕ್ಟ್ರು ಬಹಳ ಫ್ರೆಶ್ ಆಗಿ ಟ್ರೀಟ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಕನ್ನಡದ ಚಿತ್ರ ಅಂದರೆ ಬರೀ ಕನ್ನಡಿಗರ ಚಿತ್ರ ಆಗಿರುತ್ತೆ. ಆದರೆ ಬೆಂಗಳೂರು ಅಂದರೆ ಬರೀ ಕನ್ನಡಿಗರು ಮಾತ್ರ ಅಲ್ಲ, ಕನ್ನಡಿಗರಲ್ಲಿ ಎಷ್ಟೋ ಭಾಷೆಯ ಜನ ಇರ್ತಾರೆ. ನಾನು ಪ್ರತಿ ಸತಿ ಒಂದು ರೆಸ್ಟೋರೆಂಟ್ಗೋ ಅಥವಾ ಯಾವ್ದಾದ್ರು ಒಂದು ಸಲೂನ್ಗೆ ಹೋದಾಗ ನಾನು ನೋಡ್ತೀನಿ, ಎಷ್ಟು ಜನ ನಾರ್ತ್ ಈಸ್ಟಿಂದ ಬಂದು ಇಲ್ಲಿ ಕೆಲಸ ಮಾಡಿ ಅವ್ರ ಜೀವನವನ್ನು ನಡೆಸ್ಕೊಳ್ತಿರ್ತಾರೆ. ಅವರ ನಿಜವಾದ ಅವರ ಒಳ ಜೀವನ ಯಾವ ಥರ ಇರುತ್ತೆ, ಅವ್ರ ಪರ್ಸ್ನಲ್ ಲೈಫ್ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಯಾವಾಗಲೂ ಕುತೂಹಲ ಇತ್ತು. ಆದ್ರ ಅದರ ಕಡೆ ಒಂದು ಒಂದು ತುಣುಕನ್ನು ತೋರಿಸುವ ಪ್ರಯತ್ನವನ್ನು ಈ ಸಿನಿಮಾ ಮಾಡಿದೆ. ಈ ರೀತಿ ಇನ್ಕ್ಲೂಸಿವ್ ಆಗಿರುವಂಥ, ಅಂದರೆ ಬೆಂಗಳೂರು ಅಂದರೆ ಎಲ್ಲ ಜನನೂ ಸೇರಿದಂಥ ಒಂದು ಊರು, ಇದನ್ನ ತೋರಿಸುವಂಥ ಸಿನಿಮಾಗಳು ಹೆಚ್ಚೆಚ್ಚು ಬರಬೇಕು. ಚಿಲ್ಲಿ ಚಿಕನ್ ಈ ನಿಟ್ಟಿನಲ್ಲಿ ಒಂದು ಬಹಳ ಮುಖ್ಯವಾದ ಸಿನಿಮಾ.
ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಏನ್ ಚಿಲ್ಲಿ ಚಿಕನ್ಗೆ ಅವ್ರು ಹಾಕಿರ್ತಾರೆ, ಆ ಸ್ಪೈಸಿನೆಸ್ಸು, ಆ ಸಾವರ್ನೆಸ್ಸು, ಅದ್ ಎಲ್ಲಾ ತರದ ಮಸಾಲೆನೂ ಈ ಸಿನಿಮಾದಲ್ಲಿದೆ. ನಾನ್ ಏನ್ ಕೇಳ್ಕೊತೀನಿ ಅಂತಂದ್ರೆ, ಇದೊಂದು ಕನ್ನಡ ಸಿನಿಮಾ, ಇದೊಂದು ಒಳ್ಳೆ ಪ್ರಯತ್ನ. ದಯವಿಟ್ಟು ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ತರ ಒಂದು ಒಳ್ಳೆ ಹೊಸ ಪ್ರಯತ್ನಕ್ಕೆ ನೀವು ಸಪೋರ್ಟ್ ಮಾಡಿದ್ರೆ ಇನ್ನು ಎಷ್ಟೊಂದು ಕನ್ನಡ ಸಿನಿಮಾಗಳಿಗೆ ಅವಕಾಶಗಳು ಸಿಗುತ್ತೆ. ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನಿರ್ದೇಶಕರು ತುಂಬಾ ಚೆನ್ನಾಗಿ ನಿರ್ದೇಶಿಸಿದ್ದಾರೆ. ಇದೊಂದು ಹೊಸ ಪ್ರಯತ್ನಕ್ಕೆ ನಾನು ಆಲ್ the best ಅಂತ ಹೇಳ್ತೀನಿ. Thank you so much.
ನಿಜವಾಗ್ಲೂ ನಾನು ಈಗಷ್ಟೇ ಮಾತಾಡ್ತಿದ್ದೆ, ಬೆಂಗಳೂರು ಅನ್ನೋ ನಗರ ಎಲ್ಲರನ್ನೂ ಸ್ವಾಗತಿಸುತ್ತೆ, ಎಲ್ಲರ ಎಲ್ಲಾ ತರ ಜನವನ್ನು ಕೂಡ ಅದು ಆದರದಿಂದ ಸ್ವಾಗತಿಸಿ ಆ, ಒಂದು ನೆಲೆಯನ್ನು ಹುಟ್ಟುಹಾಕತ್ತೆ. ಸೊ ಚಿಲ್ಲಿ ಚಿಕನ್ ಅಲ್ಲೂ ಕೂಡ ನಾವು ನೋಡಿದಾಗ ಸಾಕಷ್ಟು ಇಮಿಗ್ರೆಂಟ್ಸು ಹೊರ ಹೊರ ಜಾಗದಿಂದ, ಹೊರ ಆ, ಒಂದು ಸ್ಟೇಟಿಂದ ಬಂದವರು ಕೂಡ ನಮ್ಮ ಬೆಂಗಳೂರಿನಲ್ಲಿ ಯಾವ ರೀತಿ ತಮ್ಮ ಜೀವನವನ್ನ ಕಂಡುಕೋತಾರೆ. ಅಂಡ್ ನಾವ್ ಯಾವಾಗ್ಲೂ ಬೆಂಗಳೂರು ನಮ್ಮ ನಗರ, ನಮ್ಮ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತೀವಿ. ಆದ್ರೆ ನಾವು ಈ ತರ ಒಬ್ಬ ಇಮಿಗ್ರೆಂಟ್ಸಿನ ಒಂದು ಪರ್ಸ್ಪೆಕ್ಟಿವ್ ಇಂದ ಬೆಂಗಳೂರನ್ನ ನೋಡಕ್ ಸಾಧ್ಯನಾ, ನೋಡಿದ್ರೆ ಹೇಗಿರತ್ತೆ ಅನ್ನೋ ಒಂದು ಸ್- ಸಣ್ಣ ಟೇಸ್ಟ್ ಚಿಲ್ಲಿ ಚಿಕನ್ ಅಲ್ಲಿ ನಿಮಗೆ ಸಿಗತ್ತೆ. ಆ, ಖಂಡಿತವಾಗ್ಲೂ ಒಂದು ಒಳ್ಳೆ cinema. In fact north east immigrants ನಾವು ಹೆಚ್ಚಾಗಿ ನೋಡ್ತೀವಿ ನಮ್ಮ ಒಂದು ನಗರದಲ್ಲಿ, ರೆಸ್ಟೋರೆಂಟ್ಸ್ ಅಲ್ಲಿ ಇರಬಹುದು ಅಥವಾ ಬ್ಯೂಟಿ ಪಾರ್ಲರ್ ಇರಬಹುದು. ಈ ಒಂದು ವರ್ಗದ ಜನಾಂಗದ ಬಗ್ಗೆ ಆ, ಈ ಒಂದು ಸಿನಿಮಾ ಕುರಿತಾಗಿರೋದ್ರಿಂದ ತುಂಬಾ ಸೆನ್ಸಿಟಿವ್ ಆಗಿ ತೆಗೆದಿದ್ದಾರೆ. ಅವರ ಒಂದು ಕಣ್ಣಿನಲ್ಲಿ ನಮ್ಮ ಬೆಂಗಳೂರನ್ನ ನೋಡಿದ್ರೆ ಹೇಗಿರುತ್ತೆ, ಜೀವನವನ್ನ ನೋಡಿದ್ರೆ ಹೇಗಿರುತ್ತೆ ಅನ್ನುವಂಥ ಸಣ್ಣ ತುಣುಕು, ಒಂದು ಕಣ್ಣು ತೆರೆಸುವಂತಹ ಒಂದು ಪ್ರಯತ್ನ ಅಂತ ಹೇಳ್ಬಹುದು. I congratulate the cast and crew, and music ಕೂಡ ಅಷ್ಟೇ ಸ- ಸೊಗಸಾಗಿ ಬಂದಿದೆ. ಸಿದ್ಧಾಂತ್ ಸುಂದರ್ ಅವರು ಒಂದು ರೀತಿಯ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ, ಹಾಡಿದ್ದಾರೆ ಕೂಡ. ಸೊ ಖಂಡಿತವಾಗ್ಲೂ ನೀವು ಕೂಡ ಆ, ಈ ಕನ್ನಡ ಚಿತ್ರ ಚಿಲ್ಲಿ ಚಿಕನ್ನ ನೋಡಿ, ನಿಮ್ಗೂ ಕೂಡ ಒಂದು ಬೇರೆ ಟೇಸ್ಟೇ ಸಿಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಇವಾಗ ತಾನೇ chilli chicken ನೋಡ್ಕೊಂಡು ಬಂದಿದ್ದೀವಿ. chilli chicken ಆ್ಯಕ್ಚುಲಿ ನಮಗೆ ಬೆಂಗಳೂರಿನ ಒಂದು ಹೊಸ ಸೈಡ್ನ ತೋರ್ಸತ್ತೆ ಅಂತ ಹೇಳ್ಬೋದು. ನಮ್ಮ ಸಿಟಿನಲ್ಲಿ ಎಷ್ಟು ಮೈಗ್ರೆಂಟ್ ಪಾಪ್ಯುಲೇಷನ್ ಇದ್ದಾರೆ, ಅವ್ರದ್ದು ಒಂದು ಪರಿಸ್ಥಿತಿ ಹೇಗಿರುತ್ತೆ, ಅವ್ರ ಜೀವನ ಹೇಗಿರುತ್ತೆ ಅನ್ನೋದು ಒಂದು I opener ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ನಾವು ಬೆಂಗಳೂರಲ್ಲಿ ನಾವು ಇವ್ರನ್ನ ನಾವು ಡೆಲಿವರಿ ಬಾಯ್ಸ್ ಆಗಿ ಅಥವಾ ಯುನೋ ಸಪೋರ್ಟ್ ಸ್ಟಾಫ್ ಆಗಿ ನಾವು ಸಾಕಷ್ಟು ನೋಡಿದ್ದೀವಿ, ಶೆಫ್ಸ್ ಆಗಿರ್ಬೋದು, ಆ ಥರ ಇರ್ಬೋದು. ಬಟ್ ಒಬ್ಬ ಹ್ಯೂಮನ್ ಬೀಯಿಂಗ್ ಆಗಿ ಒಂದ್ಸತಿ ನಾವು ನೋಡ್ಬೇಕಾಗತ್ತೆ ಅವ್ರ ಸ್ಟ್ರಗಲ್ಸ್ ಏನಿದೆ, ಅವ್ರ ಜೀವನ ಹೇಗಿದೆ, ನಾವು ಅವ್ರನ್ನ ಇಲ್ಲಿ ಇನ್ನೂ ಎಷ್ಟು welcome ಮಾಡ್ಬೋದು, ನಮ್ಮ ಸಿಟಿನಲ್ಲಿ ನಮ್ಮವ್ರ ಥರನೇ ಹೇಗೆ ಟ್ರೀಟ್ ಮಾಡ್ಬೋದು ಅನ್ನೋದು ಒಂದು ಒಳ್ಳೆ I opener ಅಂತ ನಂಗೆ ಅನ್ಸುತ್ತೆ. ಎಲ್ಲರೂ ಈ ಸಿನಿಮಾನ ಥಿಯೇಟರ್ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ಕನ್ನಡ ಸಿನಿಮಾಗೆ ಇದೊಂದು ಒಳ್ಳೆ ಪ್ರಯತ್ನ. ಸ್ಟೋರಿನ ಮೇಲಿಟ್ಕೊಂಡು ಯಾವುದೇ ಸ್ಟಾರ್ಸ್ ಇಲ್ಲದೆ ಎಷ್ಟು ಚೆನ್ನಾಗಿ ತೆಗ್ದಿದ್ದಾರೆ, ಮನ್ಸಿಗೆ ಮುಟ್ಟತ್ತೆ. ದಯವಿಟ್ಟು ಇಂಥ ಒಂದು ಸಿನಿಮಾಗಳನ್ನ ಥಿಯೇಟರ್ ಹೋಗಿ ನೋಡಿ ಅಂತ ನಾನು ಕೇಳ್ಕೊತೀನಿ. Thank you so much.
Maybe next time when I make a Kannada film and I speak here, I will be able to speak better in Kannada. So kindly ex- excuse me. Uh, we made this film with a lot of love, and uh, I'm uh, extremely proud of our team for what we've been able to pull off. Uh, it's extremely important for a film like this to reach the widest audience possible. So please help spread the word. I believe that we made a good film, and I believe it needs to be watched by as many people as possible. So across Karnataka, across the world, please support, please help, and uh, make help make this film a successful one. Thank you. Thank you so much. Thank you. Done.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿಮಿ. I am new to Kannada industry. This is my first debut film, and I am very excited that it's out here and that you all get to watch it now. It's the story says so many things and it makes you think, and it means so much to me. It means a lot to all of us. So support a small project, support new faces, new voices. Just please come to theaters and watch it. That's it. Thank you. Thank you. Please support us. Thank you very much.